Hi, welcome back to my channel Spreading Stories in Kannada. ಮನೆ ಬಾಗಿಲಲ್ಲಿ ಇವುಗಳನ್ನಿಟ್ಟರೆ ಹಣವೇ ನಿಮ್ಮ ಮನೆಗೆ ಬರುತ್ತಂತೆ. ಹಾಗಾದರೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಅದು ಯಾವುವು ಅಂತ ನೋಡೋಣ ಬನ್ನಿ. ಮೊದಲನೆಯದಾಗಿ ಶುಭ ಲಾಭ ಚಿಹ್ನೆ ಹಾಕಿ. ಮನೆಯ ಮುಂಬಾಗಿಲಿನ ಮೇಲ್ಭಾಗ ಅಥವಾ ಬಲ ಹಾಗೂ ಎಡಭಾಗದಲ್ಲಿ ಕೆಂಪು ಚಂದನದಿಂದ ಶುಭ ಮತ್ತು ಲಾಭ ಚಿಹ್ನೆಗಳನ್ನು ಬರೆಯಿರಿ. ಶುಭ ಚಿಹ್ನೆಯು ನಿಮಗೆ ಶುಭ ಫಲವನ್ನು ಸೂಚಿಸುತ್ತದೆ. ಲಾಭ ಚಿಹ್ನೆ ವ್ಯಕ್ತಿಯ ಅದೃಷ್ಟದ ಸಂಕೇತವಾಗಿದೆ. ಇದನ್ನು ಬರೆಯುವುದರಿಂದ ಮನೆಯ ಸುಖ ಸಮೃದ್ಧಿ ಹೆಚ್ಚುತ್ತದೆ. ಹಾಗಾಗಿ ಮನೆಯ ಮುಂಭಾಗದಲ್ಲಿ ಶುಭ ಮತ್ತು ಲಾಭ ಚಿಹ್ನೆಯನ್ನು ಕೆಂಪು ಚಂದನದಿಂದ ಬರೆಯಬೇಕು. ಇನ್ನು ಎರಡು, ಸ್ವಸ್ತಿಕ ಚಿಹ್ನೆ. ಸ್ವಸ್ತಿಕ ಚಿಹ್ನೆಯನ್ನು ಹಿಂದೂ ಧರ್ಮದಲ್ಲಿ ಯಾವುದೇ ಮಂಗಳಕರ ಕೆಲಸ ಅಥವಾ ಪೂಜೆಯಲ್ಲಿ ಮಾಡಲಾಗುತ್ತದೆ. ಆದ್ದರಿಂದ ನಿಮ್ಮ ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸಲು ಮುಖ್ಯ ಬಾಗಿಲಿನ ಎರಡು ಬದಿಗಳಲ್ಲಿ ಸ್ವಸ್ತಿಕ ಚಿಹ್ನೆಯನ್ನು ಹಾಕಬೇಕು. ಸ್ವಸ್ತಿಕ ಚಿಹ್ನೆಯು ಲಕ್ಷ್ಮೀ ದೇವಿಗೆ ಪ್ರಿಯವಾದ ಚಿಹ್ನೆ ಚಿಹ್ನೆಗಳಲ್ಲಿ ಒಂದಾಗಿದೆ. ಹಾಗಾಗಿ ಇದನ್ನು ಮನೆಯ ಅಂಗಳದಲ್ಲಿ ಹಾಕುವುದರಿಂದ ಲಕ್ಷ್ಮೀ ದೇವಿಯು ಮನೆಗೆ ಆಗಮಿಸುತ್ತಾಳೆ. ಇನ್ನು ಮೂರನೆಯದಾಗಿ ದೀಪವನ್ನು ಹಚ್ಚಿ. ಮನೆಯ ಮುನ್ ಮುಖ್ಯ ದ್ವಾರದಲ್ಲಿ ಪ್ರತಿದಿನ ಸಂಜೆ ದೀಪವನ್ನು ಬೆಳಗಿಸಬೇಕು. ಈ ದೀಪವು ಶುದ್ಧ ಹಸುವಿನ ತುಪ್ಪದಿಂದ ಬೆಳಗಿಸಲಾಗುತ್ತದೆ. ಇದರಿಂದ ಧನಾತ್ಮಕ ಶಕ್ತಿಯು ಮನೆಗೆ ಪ್ರವೇಶಿಸುತ್ತದೆ. ಸಂಜೆ ಮುಖ್ಯ ದ್ವಾರದಲ್ಲಿ ದೀಪವನ್ನು ಬೆಳಗಿಸುವುದರಿಂದ ಲಕ್ಷ್ಮೀ ದೇವಿಯು ಮನೆಯಲ್ಲಿ ನೆಲೆಸುತ್ತಾಳೆ ಎನ್ನುವ ನಂಬಿಕೆ ಇದೆ. ದೀಪವು ಶುಭ ಸೂಚನೆಯಾಗಿದ್ದು ಕತ್ತಲೆಯನ್ನು ಕಳೆದು ಬೆಳಕನ್ನು ನೀಡುವ ಸಂಕೇತವಾಗಿದೆ. ಇನ್ನು ತುಳಸಿಯ ಗಿಡ. ತುಳಸಿ ಗಿಡವನ್ನು ಲಕ್ಷ್ಮೀ ದೇವಿಯ ರೂಪವೆಂದು ಪರಿಗಣಿಸಲಾಗುತ್ತದೆ. ಮನೆಯ ದ್ವಾರದ ಬಳಿಯೂ ತುಳಸಿ ಗಿಡವನ್ನು ಇಡಬ ಇಡಬಹುದು. ಆದರೆ ಈ ಸಸ್ಯವು ಒಣಗಬಾರದು ಅಥವಾ ಕೊಳೆಯಬಾರದು ಎಂಬುದನ್ನು ನೆನಪಿನಲ್ಲಿಡಿ. ಬೆಳಿಗ್ಗೆ ಮತ್ತು ಸಂಜೆ ತುಳಸಿಯ ಮುಂದೆ ದೀಪವನ್ನು ಬೆಳಗಿಸಬೇಕು ಮತ್ತು ಇದು ವಿಷ್ಣುವಿಗೂ ಪ್ರಿಯವಾಗಿದ್ದು ಇದು ನಿಮ್ಮ ಮನೆಗೆ ಸಂಪತ್ತು ಮತ್ತು ಸಮೃದ್ಧಿಯನ್ನು ತರುತ್ತದೆ. ಇನ್ನು ಸೂರ್ಯಯಂತ್ರ. ಮನೆಯ ಮುಖ್ಯ ಬಾಗಿಲಿನ ಮೇಲೆ ಸೂರ್ಯಯಂತ್ರವನ್ನು ಸ್ಥಾಪಿಸುವುದು ತುಂಬಾ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಇದರೊಂದಿಗೆ ಮನೆಯನ್ನು ದುಷ್ಟ ಕಣ್ಣುಗಳಿಂದ ಅಥವಾ ನಕಾರಾತ್ಮಕ ಶಕ್ತಿಯಿಂದ ರಕ್ಷಿಸಬಹುದು. ಇದನ್ನು ಮನೆಯ ಮುಖ್ಯ ದ್ವಾರದಲ್ಲಿ ಹಾಕುವುದರಿಂದ ಮನೆಗೆ ಯಾವುದೇ ರೀತಿಯಾದ ನಕಾರಾತ್ಮಕ ಶಕ್ತಿಯು ಪ್ರವೇಶಿಸುವುದಿಲ್ಲ. ಇನ್ನು ಕೊನೆಯದಾಗಿ ತೋರಣವನ್ನು ಹಾಕಿ. ಮಾವಿನ ಎಲೆಗಳಿಂದ ತೋರಣವನ್ನು ಮಾಡಿ ಮತ್ತು ಅದನ್ನು ಪ್ರವೇಶ ದ್ವಾರದಲ್ಲಿ ಇರಿಸಿ. ಪ್ರವೇಶ ದ್ವಾರದಲ್ಲಿ ಬಳಸಿದ ಎಲೆಗಳು ಹಸಿರು ಎಲೆಗಳಾಗಿರಬೇಕು, ಒಣಗಿನ ಒಣಗಿದ ಎಲೆಗಳಾಗಿರಬಾರದು ಮತ್ತು ಆ ಎಲೆಗಳು ತುಂಡಾಗಿರಬಾರದು ಎಂಬುದನ್ನು ನೆನಪಿನಲ್ಲಿಡಿ. ಇದು ಮನೆಯ ಸಕಾರಾತ್ಮಕತೆಯನ್ನು ಕಾಪಾಡುತ್ತದೆ. ಇವು ಎಷ್ಟು ಮನೆಯ ಮುಖ್ಯ ದ್ವಾರದಲ್ಲಿರಬೇಕಾದ ಅಂಶಗಳಾಗಿವೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ please like, share, comment, subscribe ಮಾಡಲು ಮರೆಯದಿರಿ. Thanks for watching.